ತೂಕ ಅಂದರೆ ಭಾರ. ಯಾವುದೇ ಒಂದು ವಸ್ತು ಎಷ್ಟು ಭಾರ ಇದೆ ಅಂತ ತಿಳ್ಕೊಳ್ಳೋದನ್ನ ತೂಕ ಅಂತೇವೆ. ಗ್ರಾಮ್ ಅಂದರೆ ತೂಕನ ಅಥವಾ ಯಾವುದೇ ಒಂದು ವಸ್ತುವಿನ ಭಾರನ ಅಳಿಲಿಕ್ಕೆ ಒಂದು ನಮಗೆ ಮಾನ ಬೇಕು. ಈಗ ಯಾವುದೋ ಒಂದು ವಸ್ತು ಅದ್ರ ಭಾರ ಎಷ್ಟು ಅಂತ ಕೇಳಿದ್ರೆ ಅದೊಂದು ಅಳತೆ ಮಾಡಲಿಕ್ಕೆ ಒಂದು ಮಾನ ಬೇಕು. ಅದಕ್ಕೆ ಗ್ರಾಮಲ್ಲಿ ಅಳಿತೇವೆ. ತುಂಬ ಚಿಕ್ಕ ವಸ್ತುಗಳನ್ನು ಮಿಲಿಗ್ರಾಮ್ಗಳಲ್ಲಿ, ಸ್ವಲ್ಪ ತೂಕ ಇದ್ದರೆ, ಅದಕ್ಕೆ ಸ್ವಲ್ಪ ಭಾರ ಇದ್ದರೆ ಅದನ್ನು ಗ್ರಾಮ್ಗಳಲ್ಲಿ, ತುಂಬ ತೂಕ ಇದೆ, ಅದರ ಭಾರ ತುಂಬ ಜಾಸ್ತಿ ಇದೆ ಅಂದರೆ ಅದನ್ನು ಕಿಲೋಗ್ರಾಮ್ಗಳಲ್ಲಿ, ಈ ಥರ ಬೇರೆ ಬೇರೆ ಮಾನಗಳನ್ನು ಉಪಯೋಗಿಸ್ಕೊಳ್ತೇವೆ ನಾವು. ತೂಕ ಅಥವಾ ಭಾರ ನೋಡಲಿಕ್ಕೆ ಅತಿ ಚಿಕ್ಕ ಮಾನ ಮಿಲಿಗ್ರಾಮ್. ಮಿಲಿಗ್ರಾಮ್ ನಂತರ ಬರೋದು ಗ್ರಾಮ್. ಗ್ರಾಮ್ಗಿಂತನೂ ಭಾರವಾದ ವಸ್ತು ಇದ್ದರೆ ಅದನ್ನು ಕಿಲೋಗ್ರಾಮ್ಗಳು. ಗ್ರಾಮ್ಗಿಂತನೂ ಭಾರ ಇದ್ದರೆ ವಸ್ತು ಅದು ಕಿಲೋಗ್ರಾಮ್. ಇಂಗ್ಲೀಷ್ನಲ್ಲಿ ಇದು ಮಿಲಿಗ್ರಾಮ್, MG, G ಅಂದರೆ ಗ್ರಾಮ್, KG ಅಂದರೆ ಕಿಲೋಗ್ರಾಮ್. ಈಗ ಮಿಲಿಗ್ರಾಮ್ ಯಾವ ಥರ ಇರುತ್ತೆ? ಮಿಲಿಗ್ರಾಮ್ ಅಂದರೆ ಈ ಥರ ಕ್ಯಾಲ್ಶಿಯಂ ಮಾತ್ರೆಗಳು, ಇಲ್ಲಿ ಕ್ಯಾಲ್ಶಿಯಂ ಮಾತ್ರೆ ಇದೆ. ಈ ಮಾತ್ರೆಗಳು ಅಂದರೆ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಇವೆಲ್ಲ ಮಿಲಿಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ತುಂಬ ಚಿಕ್ಕದಿರುತ್ತೆ, ಈ ಥರ ತುಂಬ ಚಿಕ್ಕದು, ಈ ಥರ ಇಷ್ಟು ಚಿಕ್ಕ ಮಾತ್ರೆಗಳಿರ್ತವೆ. ಇವೆಲ್ಲ ಮಿಲಿಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ನಂತರ ಗ್ರಾಮ್, ಇದಕ್ಕಿಂತನೂ ಭಾರವಾದ ವಸ್ತು ಇದ್ದರೆ ಅದನ್ನು ಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ಈಗಿದೆ ನೋಡಿ ನ್ಯೂಟೆಲಾ ನೋಡಿ, ಈ ನ್ಯೂಟೆಲಾ ಡಬ್ಬಿ ಇದು ಗ್ರಾಮ್ನಲ್ಲಿದೆ. ಎಷ್ಟು ಗ್ರಾಮ್ ಇದೆ? 725 ಗ್ರಾಮ್. ಇಲ್ಲಿ ನೋಡ್ಬೋದು ನೀನು, 725 ಗ್ರಾಮ್ ಇದೆ. ಈ ಮಾತ್ರೆ ಇದೆಯಲ್ಲ, ಇದು 500 ಮಿಲಿಗ್ರಾಮ್. ಈ ಮಾತ್ರೆಯ ಭಾರ ಎಷ್ಟು? ಭಾರ ಅಥವಾ ತೂಕ ಎಷ್ಟು? 500 ಮಿಲಿಗ್ರಾಮ್. ಇದು 500 ಮಿಲಿಗ್ರಾಮ್ ಇದೆ, 500 ಮಿಲಿಗ್ರಾಮ್. ನಂತರ ನಾನು ಈ ನ್ಯೂಟೆಲಾ ಡಬ್ಬಿ, ಇದರಲ್ಲಿ ಎಷ್ಟು ನ್ಯೂಟೆಲಾ ಇದೆ? 725 ಗ್ರಾಮ್. 1000 ಮಿಲಿಗ್ರಾಮ್ಗಿಂತ ಜಾಸ್ತಿ ಆದರೆ ಅವೆಲ್ಲ ಗ್ರಾಮ್ಗಳಲ್ಲಿ ನೋಡ್ತೇವೆ. 1000 ಗ್ರಾಮ್ಗಿಂತನೂ ಜಾಸ್ತಿ ಆದರೆ ಅದನ್ನು KGಲ್ಲೇ ಅಳತೆ ಮಾಡ್ತೇವೆ. ಈ ಯಾವುದೇ ಒಂದು ವಸ್ತು 2000 ಮಿಲಿಗ್ರಾಮ್ ಅಂತ ಇದ್ದರೆ ಅದನ್ನು ನಾವು 2000 ಮಿಲಿಗ್ರಾಮ್ ಅಂತ ಹೇಳೋಕ್ಕೋಗಲ್ಲ, ಅದನ್ನು 2 ಗ್ರಾಮ್ ಅಂತೇವೆ. ಯಾವುದೇ ಒಂದು ವಸ್ತುವಿನ ಭಾರ 1000 ಮಿಲಿಗ್ರಾಮ್ ಇದ್ದರೆ, ಭಾರ ಅಥವಾ ತೂಕ 1000 ಮಿಲಿಗ್ರಾಮ್ ಇದ್ದರೆ ಅದನ್ನು 1000 ಮಿಲಿಗ್ರಾಮ್ ಇದೆ ಅಂತ ಹೇಳೋಕ್ಕೋಗಲ್ಲ, ಅದನ್ನು 1 ಗ್ರಾಮ್ ಅಂತ ಹೇಳ್ತೇವೆ. 1000 ಮಿಲಿಗ್ರಾಮು 1 ಗ್ರಾಮ್.